ಅದು ಬಯಲುಸೀಮೆ ಜಿಲ್ಲೆಗೆ ನೀರು ಹರಿಸೋ ಮಹತ್ವದ ಯೋಜನೆ. ನಲವತ್ತೊಂಬತ್ತು ಇಲಾಖೆಗಳು ಆ ಯೋಜನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟರು ಹೆದ್ದಾರಿ ಪ್ರಾಧಿಕಾರ ಮಾತ್ರ ಪದೇ ಪದೇ ಕ್ಯಾತೆ ತೆಗೆತಿದೆ. ಇದು ಅಲ್ಲಿನ ರೈತರಿಗಷ್ಟೇ ಅಲ್ಲ, ಜೊತೆಗೆ ರಾಜಕಾರಣಿಗಳಿಗೆ ಕೂಡ ತಲೆಬಿಸಿಯಾಗಿದೆ.
KCValley ಯೋಜನೆಗೆ ಎದುರಾಯಿತು ಮತ್ತೊಂದು ವಿಘ್ನ. ಕಾಮಗಾರಿಗೆ ಅನುಮತಿ ನೀಡದೆ ಹೆದ್ದಾರಿ ಪ್ರಾಧಿಕಾರ ಮೊಂಡಾಟ. ಎಸ್, Kolar ಜಿಲ್ಲೆಯ ಕೆರೆಗಳಿಗೆ ನೀರು ತುಂಬಿಸೋ KCValley ಕಾಮಗಾರಿಗೆ ಇದೀಗ ಮತ್ತೊಂದು ವಿಘ್ನ ಎದುರಾಗಿದೆ. ರಾಜ್ಯ ಸರ್ಕಾರ ಬೆಂಗಳೂರು ನಗರದ ತ್ಯಾಜ್ಯ ನೀರನ್ನು ಸಂಸ್ಕರಿಸಿ Kolar ಜಿಲ್ಲೆಯ ನೂರ ಇಪ್ಪತ್ತಾರು ಕೆರೆಗಳಿಗೆ ನೀರು ತುಂಬಿಸಲು ಮುಂದಾಗಿದೆ. ಹೀಗಾಗಿ ಸಾವಿರದ ನಾನೂರು ಕೋಟಿ ವೆಚ್ಚದಲ್ಲಿ KCValley ಯೋಜನೆಯನ್ನ ರೂಪಿಸಿದೆ. KCValley ಯೋಜನೆಗೆ ಕಳೆದ ಒಂದು ವರ್ಷದ ಹಿಂದೆ ಶಿಲಾನ್ಯಾಸ ಮಾಡಲಾಯಿತು. ಆದರೆ ಇದೀಗ ಕಾಮಗಾರಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕಂಟಕವಾಗಿ ಪರಿಣಮಿಸಿದೆ. ಆದಷ್ಟು ಬೇಗ ಯೋಜನೆಯನ್ನ ಪೂರ್ಣಗೊಳಿಸಿ ನೀರು ಹರಿಸಬೇಕೆಂದು ರಾಜ್ಯ ಸರ್ಕಾರ ಎಷ್ಟೇ ಪ್ರಯತ್ನಿಸುತ್ತಿದ್ದರೂ ಕಳೆದ ಮೂರು ತಿಂಗಳಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅನುಮತಿ ನೀಡದೆ ತಗಾದೆ ತೆಗೆದಿದೆ. ಇದರಿಂದ ಬೇಸತ್ತ Kolar ಜಿಲ್ಲೆಯ ರೈತರು ಇದೇ ತಿಂಗಳು ಇಪ್ಪತ್ತರಂದು ಕಾಮಗಾರಿಯ ಪೈಪ್ಲೈನ್ ಅಳವಡಿಸುವ ಮೂಲಕ ಹೆದ್ದಾರಿ ಪ್ರಾಧಿಕಾರಕ್ಕೆ ಸವಾಲಾಕಿದ್ರು. ಹೀಗಾಗಿ ಹೆದ್ದಾರಿ ಪ್ರಾಧಿಕಾರ ಮುಖ್ಯ ಇಂಜಿನಿಯರ್ಗೆ ರಸ್ತೆ ಬದಿಯಲ್ಲಿರುವ ಪೈಪ್ಗಳನ್ನು ಕಿತ್ತು ಹಾಕುವಂತೆ ನೋಟಿಸ್ ನೀಡಿದೆ.
ಎನ್ ಎಚ್ ಇಂದ ಡೆಲ್ಲಿಗೆ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. So that process is on, but ಕಾಮಗಾರಿ ಏನು ನಿಲ್ಲಿಸಿಲ್ಲ, ಕಂಟಿನ್ಯೂ ಆಗ್ತಾ ಇದೆ. ಸೊ ಇವಾಗ ಒಂದು ಟೆಕ್ನಿಕಲ್ ಇಶ್ಯೂ ಸರ್ವಿಸ್ ರೋಡಲ್ಲಿ ಅದನ್ನು ಹೇಗೆ ರೀಸರ್ಫೇಸ್ ಮಾಡುವಂಥದ್ದು, that is one bone of contention. ಅದನ್ನು ಹೇಗೆ ಸರಿ ಮಾಡುವಂಥದ್ದು, ಅದು ಕೂಡ ಇವರು ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ.
ಇನ್ನು KCValley ಯೋಜನೆಯ ಟೆಂಡರ್ ಎರಡ್ ಸಾವಿರದ ಹದಿನೇಳರೊಳಗೆ ಮುಗಿಯಬೇಕು ಅನ್ನೋ ನಿಬಂಧನೆ ಇದೆ. ಹೀಗಾಗಿ ಬೆಂಗಳೂರು ಸೇರಿದಂತೆ Kolar ದಲ್ಲಿ ಜಾಕ್ವೆಲ್ ಸ್ಟೇಷನ್ ಹಾಗೂ ಪೈಪ್ಲೈನ್ ಕಾಮಗಾರಿ ಜೋರಾಗಿ ನಡೀತಿದೆ. ಆದರೆ ಎಲ್ಲ ನಿಬಂಧನೆಗಳಿಗೆ ಹೆದ್ದಾರಿ ಪ್ರಾಧಿಕಾರ ಒಪ್ಪಿದ್ರೂ ಕೂಡ ಕಾಮಗಾರಿಗೆ ಅನುಮತಿ ನೀಡದೆ ಮೊಂಡಾಟ ಮಾಡ್ತಿದೆ. ಇದು Kolar ಜಿಲ್ಲೆಯ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ವೇಳೆ ಮಾತನಾಡಿದ ಮುಳುಬಾಗಿಲು ಶಾಸಕ ಮಂಜುನಾಥ್, ನಮ್ಮದೇ ರಸ್ತೆಗೆ ಯಾರ ಅನುಮತಿಯೂ ಬೇಡ, ಹಾಗೇನಾದರೂ ಯೋಜನೆಗೆ ಅಡೆತಡೆ ಉಂಟು ಮಾಡಿದ್ದೇ ಆದಲ್ಲಿ ಹೆದ್ದಾರಿಯಲ್ಲಿ ಟೋಲ್ ಸಂಗ್ರಹ ನಿಲ್ಲಿಸಿ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಇವತ್ತು ರೋಡ್ ಏನು ಅಗದ್ಬಿಟ್ಟು ಆಗ್ತಾ ಇಲ್ಲ, ಪೈಪ್ ಲೈನ್ ರೋಡ್ ಏನು ಅಗದಿಲ್ಲ. ಇವತ್ತು ನ್ಯಾಷನಲ್ ಅಥ National Highwayauthority ಅವರಿಗೆ ದುಡ್ಡು ಕಟ್ಟಿದ್ದೀವಿ, ಗಿಡ ಮರ ಹೋದ್ರೆ ಹಾಕೊಡ್ತೀವಿ ಅಂತ ಹೇಳಿದೀವಿ. ಅವ್ರಿಗೇನು ರೋಡ್ ಏನಾದರೂ ಕಟ್ ಮಾಡಿ ಎಲ್ಲಾದ್ರೂ ಪಾಸ್ ಮಾಡದೆ ಆ ರೋಡ್ನ ಮಾಡ್ಕೊಡ್ತೀವಿ ಅಂತ ಹೇಳಿದೀವಿ. ಎಲ್ಲದಕ್ಕೂ ಮಾಡ್ಕೊಡ್ತೀವಿ ಅಂತ ಮಾತಲ್ಲಿ ಹೇಳಿರೋದಲ್ಲ, ವಿತ್ ದಾಖಲೆಗಳಲ್ಲಿ ಕೊಡ್ತಾ ಇರುವಂಥದ್ದು, ದಾಖಲೆಗಳಲ್ಲಿ ರೈಟಿಂಗಲ್ಲಿ ಕೊಟ್ಟಿರೋದು ಅವ್ರಿಗೆ. ಇವತ್ತು ಅಡ್ಡಿಪಡಿಸ್ಕೊಂಡು ನಮ್ಮ Kolar ಜಿಲ್ಲೆ ಜನತೆಗೆ ಅನ್ಯಾಯ ಮಾಡಕ್ಕೆ ಮುಂದಾಗಿದ್ದಾರೆ.
ಒಟ್ಟಿನಲ್ಲಿ KCValley ಯೋಜನೆ ಜಾರಿಗೊಳಿಸಿ ರೈತರ ನೀರಿನ ಸಮಸ್ಯೆ ಬಗೆಹರಿಸಬೇಕೆಂದು ರಾಜ್ಯ ಸರ್ಕಾರ ಹರಸಾಹಸ ಪಡ್ತಿದೆ. ಇತ್ತ ಕಾಮಗಾರಿಗೆ ಅನುಮತಿ ನೀಡದೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಗ್ಗ ಜಗ್ಗಾಟ ನಡೆಸಿದೆ. ಇದೆಲ್ಲದರ ಮಧ್ಯ ನೀರಿಗಾಗಿ ಎಂಥ ಸಂಘರ್ಷಕ್ಕಾದರೂ ಸಿದ್ಧ ಅಂತ Kolar ದ ರೈತರು ಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ರೈತರ ಹೋರಾಟಕ್ಕೆ ಹೆದ್ದಾರಿ ಪ್ರಾಧಿಕಾರ ಮಣಿಯುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.
Rajendra Simha, T V nine, Kolar.